ಬೇಡ್ರಿ ನೀವು.
ಹೌದ್.
ನಾ ಏನ್ ಹೇಳೀನಿ ಇವತ್ತು ಯಾಕಪ್ಪ ಅಂತ ಕೇಳಿದ್ರ, ಎಷ್ಟೋ ಮಂದಿ ಎಲ್ಲಾರು ಹಾಡ್ತಾರಲ್ಲ.
ಹೌದ್ ಹೌದ್ರಿಪ್ಪ.
ಹೆಣ್ಮಕ್ಳು ಹಾಡ ಗಣಮಕ್ಳು ಸಹಿತ ಹಾಡ್ಯಾರ.
ಹೌದ್.
ಗಣಮಕ್ಳು ಹಾಡ ಹೆಣ್ಮಕ್ಳು ಹಾಡೋದು ಸಹಿತ ಸಹಜ ಅದು.
ಹೌದ್ರಿಪ್ಪ.
ಅದು ಗಣಮಕ್ಳೇ ಹಾಡೋದು, ಇದು ಹೆಣ್ಮಕ್ಳೇ ಹಾಡೋದು ಅಂತೇಳಿ ರೂಲ್ಸ್ ಏನೂ ಇಲ್ಲ.
ಇಲ್ಲ ಇಲ್ರಿಪ್ಪ.
ಸುಮ್ಮನೆ ಮಾತಾಡಕತ್ತಿರಲ್ಲ, ಆ ದಾರಿ ಸರಿ ಇಲ್ಲ ಅದು.
ಹೌದ್ ಹೌದ್.
ಏನು?
ಆ ದಾರಿ ಸರಿ ಇಲ್ರಿಪ್ಪ.
ನೀವು ಏನು ಮಾತಾಡ್ಲಕತ್ತೀರ್ ನೋಡು, ನಾ ಎಲ್ಲಿ ಮಾತಾಡಕತ್ತೀನಿ? ಕೇಂದ್ರದೊಳಗ ಮಾತಾಡ್ಲಕತ್ತೀನಿ.
ಹೌದ್ ಹೌದ್.
ನೀವ್ ಎಲ್ಲಿ ಮಾತಾಡ್ಲಕತ್ತೀರಿ? ಮುನ್ಸಿಪಾಲ್ಟಿ ಒಳಗ ಮಾತಾಡ್ಲಕತ್ತೀರಿ.
ಹೌದ್ ಹೌದ್ರಿಪ್ಪ.
ದಯವಿಟ್ಟು ಅಲ್ಲಿ ಮಾತಾಡ್ಲಕ ಹೋಗ ತಮ್ಮ, ಹೆಂಗ ಬರ್ತದ ಮಾತ? ನೀ ಮೊದಲು ಮೈಕ್ ತಗೋ, ಹೇಳ್ತೀನಿ. ಹೆಂಗ?
ಹೆಂಗ್ರಿಪ್ಪ?
ಊರ ಕೆಟ್ಟಿತ್ತು ಉಡಾಳರಿಂದ, ಕೇರಿ ಕೆಟ್ಟಿತ್ತು ಹಲಕಟ್ರದಿಂದ.
ಹೌದ್ ಹೌದ್ರಿಪ್ಪ.
ಏನ?
ಏನೈತ್ರಿವ?
ಊರ ಕೆಟ್ಟಿತ್ತ ಉಡಾಳರಿಂದ, ಕೇರಿ ಕೆಟ್ಟಿತ್ತು ಹಲಕಟ್ರದಿಂದ,
ಹಲ್ಕಟ್ರಿಂದ,
ವನ ಕೆಟ್ಟಿತ್ತು ಮಂಗನಿಂದ, ಮನಿ ಕೆಟ್ಟಿತ್ತು ಚಿಲ್ಲರ್ ಬುದ್ಧಿ ಸೊಸಿಯಿಂದ, ಹಾಲಿನತ್ತ ಸಭಾ ಕೆಡದು ಕೆಡಿಸಿ ಮಾತಾಡೋದ್ರಿಂದ ಅಂತ ಹೇಳಿದ್ರು ಅವರು.
ಸೊಸಿಯಿಂದ, ಹೌದ್, ಹೇಳ್ಯಾರಿವ ಮಾತ.
ಇದೇ ಮಾತ ಯಾಕೆ ಇಲ್ಲಿ ಮುಳವಾಡ ಗ್ರಾಮದೊಳಗ
ಯಾಕೆ ಹೇಳ್ಬೇಕಾಗ್ಯದ್ರಿವ ಮುಳವಾಡ ಗ್ರಾಮದಾಗ?
ಹೆಂಗಪ್ಪ ಅಂತ ಕೇಳಿದ್ರ, ಹೋದ ಪಳದೊಳಗ ಸರ್ಜೋಡಿ ಹಾಡಕ್ ಬಂದಿರ್ತಕ್ಕಂಥವ್ರ, ಮ್ಯಾಳೊಳಗ ಮಾತಾಡ್ಲಕ್ ಬಂದಿರ್ತಕ್ಕಂಥವ್ರ ಸರು ಹಾಡಕತ್ತಿರ್ತಾವ ಅನ್ನ ಹಿಂದ ಮಾತಾಡುವಂತ ಕಾಕ.
ಹೆಂಗ್ರಿವ? ಏನ್ ಮಾಡ್ಯಾರಿವ ಹೋದ ಸಂದನಾಗ ಕಾಕ?
ಬಾಳ ಚಂದ ಮೂರು ಮಂದಿ ಮೂರು ತರ ತರ ಮಾತಾಡ್ಯಾರ ಅವ್ರು.
ಹೌದ್ ಹೌದ್ರಿವ.
ಹೆಂಗಪ್ಪ ಅಂತ ಕೇಳಿದ್ರ, ನಾ ಏನ್ ಹೇಳಿದ್ನಿ?
ಹೆಂಗ್ರಿವ? ಏನ್ ಹೇಳಿರಿವ ನೀವು?
ಅದು ಗಣಮಗ ಹಾಡ್ಯಾನ ಕರೆ.
ಹೌದ್ ಹೌದ್.
ಇದು ಗಣಮಕ್ಳೆ ಹಾಡ್ಬೇಕಂತ ಎಲ್ಲಿ ಬರೆದು ಕೊಟ್ಟಿಲ್ಲ ಕಾಕಂದಗಳೇನ.
ಕಾಕ ಏನತ್ತಾರವ?
ಕಾಕಂದ ಬಿಡು ನೀ ಮೊದಲ. ಸರ್ ಅವ್ರು ಹೇಳ್ತಾರ.
ಏನ್ ಹೇಳ್ತಾರಿವ ಸೋರು?
ತಂಗಿ, ನೀ ಹಂಗ ಮಾತಾಡ್ಲಕ್ಕ ಹೋಗಬೇಡ. ಆ ಗಣಮಕ್ಳ ದಗದ ಗಣಮಕ್ಕಳೇ ಮಾಡ್ಬೇಕು, ಹೆಣ್ಮಕ್ಳ ದಗದ ಮಾಡ್ಬೇಕಂತ ಹೇಳಿ ಆ ಬಾಳ ಚಂದ ಹೇಳಿದ್ರ ಸರ್ ಅವ್ರು.
ಹೆಣ್ಮಕ್ಳೇ ಮಾಡ್ಬೇಕು
ಒಂದ್ ಮಾತು ಹೇಳ್ತೀನಿ ನಿಮಗನ.
ಏನ್ ಹೇಳ್ಬೇಕತ್ತಿರಿವ ಸೋರಿಗೆ?
ಅಷ್ಟೇನು ಶಾನೆ ಇಲ್ಲ ಕರೆ.
ಹೌದೌದು.
ಏನು ಮಾತು ಹೇಳ್ದಪ್ಪ ಅಂತ ಕೇಳಿದ್ರೆ, ನೀವೇನು ಮಾತಾಡಕತ್ತಿರಲ್ಲ, ಆ ದಾರಿ ಸರಿ ಇಲ್ಲ ಅದು.
ಹೌದೌದು.
ಏನು?
ಆ ದಾರಿ ಸರಿ ಇಲ್ರಿ.
ನೀವು ಏನು ಮಾತಾಡ್ಲಕತ್ತೀರ್ ನೋಡು, ನಾ ಎಲ್ಲಿ ಮಾತಾಡಕತ್ತೀನಿ? ಕೇಂದ್ರದೊಳಗ ಮಾತಾಡ್ಲಕತ್ತೀನಿ.
ಹೌದೌದು.
ನೀವ್ ಎಲ್ಲಿ ಮಾತಾಡ್ಲಕತ್ತೀರಿ? ಮುನ್ಸಿಪಾಲ್ಟಿ ಒಳಗ ಮಾತಾಡ್ಲಕತ್ತೀರಿ.
ಹೌದೌದ್ರಿ.
ದಯವಿಟ್ಟು ಅಲ್ಲಿ ಮಾತಾಡ್ಲಕ್ಕ ಹೋಗಬೇಡ್ರಿ ನೀವು.
ಹೌದ್.
ನಾ ಏನ್ ಹೇಳೀನಿ ಇವತ್ತು ಯಾಕಪ್ಪ ಅಂತ ಕೇಳಿದ್ರ, ಎಷ್ಟೋ ಮಂದಿ ಎಲ್ಲಾರು ಹಾಡ್ತಾರಲ್ಲ.
ಹೌದ್ ಹೌದ್ರಿಪ್ಪ.
ಹೆಣ್ಮಕ್ಳು ಹಾಡ ಗಣಮಕ್ಳು ಸಹಿತ ಹಾಡ್ಯಾರ.
ಹೌದ್.
ಗಣಮಕ್ಳು ಹಾಡ ಹೆಣ್ಮಕ್ಳು ಹಾಡೋದು ಸಹಿತ ಸಹಜ ಅದು.
ಹೌದ್ರಿಪ್ಪ.
ಅದು ಗಣಮಕ್ಳೇ ಹಾಡೋದು, ಇದು ಹೆಣ್ಮಕ್ಳೇ ಹಾಡೋದು ಅಂತೇಳಿ ರೂಲ್ಸ್ ಏನೂ ಇಲ್ಲ.
ಇಲ್ಲ ಇಲ್ರಿಪ್ಪ.
ಸುಮ್ಮನೆ ಬಂದು ಹೆಣ್ಮಕ್ಳದಾಗದ ಬೇರೆ, ಗಣಮಕ್ಳದಾಗದ ಬೇರೆ ನೀವು ಅದು ಹೇಳಕ್ ಹೋಗಬ್ಯಾಡ್ರಿ.
ಹೌದ್ ಹೌದ್.
ನೀವು ಹೆಣ್ಮಕ್ಳದಾಗದ ಬ್ಯಾರೇನೆ ಅಂದ್ರಪ್ಪ ಅಂತಂದ್ರ ನಿಮ್ಗೊಂದು ಮಾತು ಹೇಳ್ತೀನಿ ನಾ.
ಏನ್ ಹೇಳ್ಬೇಕತ್ತೀರಿವ?
ಹೆಣ್ಮಕ್ಳಿಗೆ ಏನದಾವು?
ಏನ್ರಿವ?
ಅಣ್ಣ, 2 ನಿಮಿಷ ಗಬ್ರಿ.
ಬಾಯಿ ಮಾಡಬೇಡ್ರಿ, ಗದ್ಲಾಟೆ ಮಾಡ್ರಿ.
ಕೈಯಾಗ ಹಸಿರು ಬಳಿ, ಹನಿಮ್ಯಾಗ ಕುಂಕುಮ, ತಲೆ ತುಂಬ ಹೂವ, ಕಾಲಾಗ ಕಾಲುಂಗ್ರ, ಕೊಳ್ಳಾಗ ತಾಳಿ.
ಹೌದ್. ಹೌದ್.
ಇದು ಹೆಣ್ಮಕ್ಳು.
ಹೌದ್ರಿ ಇವ.
ಇದೇ ತಮ್ಮ ಹಿರಗುಡದ ಎಲ್ಲವನ ಕಡೆ ಸೌದತ್ತಿ ಕಡೆ ಹೋದೆಪ್ಪ ಅಂತಂದ್ರ ಅಲ್ಲಿ ಏನ್ ಮಾಡ್ತಾರ?
ಏನಾಗ್ಯದ್ರಿ ಇವ? ಏನ್ ಮಾಡ್ತಾರಿಪ್ಪ?
ಅಲ್ಲಿ ಗಣಮಕ್ಳು ಸಹಿತ ಹೆಣ್ಮಕ್ಳು ಸಾಮಾನು ಹಾಕೋತಾರ.
ಹೌದೌದ್.
ಮತ್ತ ಅವ್ರ ಎದಕ್ ಹಾಕೋತಾರ? ಅದಕ್ಕೆ ಏನ್ ಹೇಳ್ತೀನ, ಹಿಂಗ ಅಗ್ರೊಗ್ರ ಪದ್ಧತಿ ಬೇರೆ ಇರ್ತದ. ಇದು ಅದ್ರನ್ನ ತಂದು ಇದಕ್ಕೆ ಜೋಡ್ಸ್ಲಾಕ ಹೋಗಬೇಡ್ರಿ ನೀವು.
ಹೌದೌದ್ರಿಪ್ಪ.
ಹೌದಿಲ್ಲ?
ಹೌದ್.
ಹಾಡುದ್ರಾಗ ಹೆಣ್ಮಕ್ಳದಾಗದ ಬೇರೆ ಅದಾವು, ಗಣಮಕ್ಳದಾಗದ ಬೇರೆ, ಇದು ಹೇಳಕ್ ಹೋಗ್ಬೇಡ್ರಿ ನೀವು.
ಹೌದು.
ನೀವು ಏನ್ ಮಾಡ್ತೀರಿ, ಒಬ್ರು ಹಾಡ್ತೀರಿ, ಒಬ್ರು ಮಾತಾಡ್ತೀರಿ.
ಹೌದ್ರಿಪ್ಪ.
ನಾ ಹೆಣ್ಮಗಳ ಇದನ್ನ ಕರೆ ಹಾಡ್ತೀನಿ, ಮಾತಾಡ್ತೀನಿಲ್ಲ, ಮತ್ತೆ ಗಣಮಕ್ಳ ಕೆಲಸ ನಾನೇ ಮಾಡ್ತೀನಿಲ್ಲ, ಮಾಸ್ತರ್ಕಿ ಕೆಲಸ ನಾ ಮಾಡತ್ತೀನಿಲ್ಲ.
ಹೌದೌದು. ಹೌದೌದು.
ನೋಡ್ರಿ, ನೀವು ಹಿಂಗ ಮಾತಾಡಕ್ ಹೋಗ್ಬೇಡಿ, ನೀವು ಹಿಂಗ ಮಾತಾಡ, ನಾ ಹಿಂಗ ಮಾತಾಡ್ತೀನಿ.
ಹೌದೌದು.
ಯಾಕಪ್ಪ ಅದಕ್ಕಿದ್ರ ದೊಡ್ಡವ್ರದಿರಿ, ತಿಳಿದು ಮಾತಾಡ್ರ ಅಷ್ಟೇ.
ಯಾಕ್ರಿ ಇವ? ಹೌದೌದು.
ಹೌದಿಲ್ಲ?
ಹೌದ್.
ತಿಳಿಲಾರ ಮಾತಾಡ್ಲಕ್ಕ ಹೋಗಬೇಡ್ರಿ.
ಹೌದ್.
ಅದಕ್ಕ ಇರ್ಲಿ, ಭಾಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಇರ್ಲಿ, ಇಲ್ರಿಪ್ಪ.
ಹೋದ ಪಳೆದೊಳಗ ನಮ್ಮ ಮೈಬು ಅನ್ನೋರು ಬಹಳ ಚಂದ ಅಣ್ಣತಮ್ಮರ ಮೇಲೆ ಪದ್ಯನ ಹಾಡಿ ಹೋಗಿದಾರ.
ಏನು ಮಾಡಿದ್ರಿ ಇವ? ಹಾಡ್ಯಾರಿವ. ಹೌದ್.
ಹೌದಿಲ್ಲ?
ಹೌದ್.
ಅದಕ್ಕ ಇರ್ಲಿ, ಹೆಂಗಪ್ಪ ಅಂತ ಕೇಳಿದ್ರ ಆ ಕಾಕಾಗ ಹೇಳೋದದ.
ಏನ್ ಹೇಳ್ಬೇಕತ್ತೀರಿವ ಹಿಂದ ಕೂತ ಕಾಕಾಗ?
ಕಾಕ ಹೇಳ್ತಾನ, ಪಾರನ್ ಕಡೆ ಹೋಗಿಲ್ಲ ತಂಗಿನ ಅಂತ.
ಹೌದೌದು.
ಬರೀ ಇಂಥ ಹಾಡಬೇಡ್ರತ್ತ ಹೇಳ್ಯಾರತ್ತ ಅವರು.
ಹೌದೌದು. ಬುದ್ಧಿ ಅವ್ರ ಬುದ್ಧಿ ಮಾತು ಹೇಳಕ್ ಬಂದಾರ್ರಿವ.
ಅದಕ್ಕ ಇರ್ಲಿ, ಹಿಂಗಂದಿ.
ಹೌದ್.
ಅದಕ್ಕ ಇರ್ಲಿ, ಯಾಕಪ್ಪ ಅದಕ್ಕೆ ಕೇಳಿದ್ರ ದಯವಿಟ್ಟು ಆ ರೀತಿ ಏನು ನೀವು ಮಾತಾಡ್ಲಕ್ ಹೋಗ್ಬೇಡ್ರಿ. ಇಲ್ಲಿ ಏನು ಹಾಡೋದದ ಅಷ್ಟೇ. ಯಾಕಪ್ಪ ಅದಕ್ಕೆ ಕೇಳಿದ್ರ ನಮ್ಮ ಕಲೆ ಏನದ ನಾವು ತೋರಿಸ್ಬೇಕಾಗ್ಯದ, ನಿಮ್ಮ ಕಲೆ ಏನದ ನೀವು ಇಲ್ಲಿ ತೋರಿಸ್ಬೇಕಾಗ್ಯದ.
ಹೌದ್ ಹೌದ್.
ಹೌದಿಲ್ಲ? ಅದಕ್ಕ ಇರ್ಲಿ, ಭಾಳ ಏನೋ ಮಾತಾಡೋದು ಬ್ಯಾಡ. ಈಗ ಟೈಮ್ ಭಾಳ ಆಗೈತಿ. ಬಂಡ್ರ ಕೊಡಾಗೆ ನಿನ್ನ ಕಲಿಗೆಲ್ಲ ಕೊಡ್ಲಿ ಅನ್ನತ್ತೀನಿ, ಅದು ಮೈಕ್ ನಿನಗ ಸಾಲಲ್ಲ ಅದು.
ಮೆತ್ತನ ಕಲ್ಲ ಕೊಡ್ರಿ ತಿಂದ.
ಇರ್ಲಿ, 4 ಗಂಟೆಕ ಮಂಗಳಾರತಿ ಹೇಳಿ ಈಗಾಗಲೇ ಕಮಿಟಿಯವರು ನಮಗ ಬಂಡ್ರ ಕೊಡಾಗ ಹೇಳಿದಾರ.
ಹೌದ್.
ಭಾಳ ಮಾತಾಡೋದಿಲ್ಲ. ಇವ ಮೊದಲ ಈ ಪಂಚಮಿ ಕಳ್ಸಿನತ್ತ ಹೇತಿ ಕರ್ಕೊಂಬರ್ಬೇಕಾಗತ್ತಿ ಇವ.
ನಾಳೆ ಹೋತಾನ್ರಿ ಅವ ಬರ್ಗುಡಿಗೆ.
ಅದಕ್ಕ ಇರ್ಲಿ, ಪದ ಹೆಂಗ್ ಕೇಳು ಮಾತಾಡುವಂತ ಏನಪ್ಪ ಅದಕ್ಕೆ ಟೈಮ್ ಭಾಳ ನಂಬಲ್ಲಿ ಉಳಿದಿಲ್ಲ.
ಬರ್ಲಿಪ್ಪ. ಹೌದ್.
ಅದಕ್ಕೆ ನೇರವಾಗಿ ಆ ವಿಷಯ ಸ್ಪರ್ಶ ಜ್ಞಾನ ಮತ್ತು ಶಬ್ದ ಜ್ಞಾನ ವಿಷಯದೊಳಗ ನಮ್ಮ ಪಾಲಿಗೆ ಯಾವ್ದದ?
ಜ್ಞಾನ. ಏನ್ ಮಾಡುದ್ರಿ ಇವ? ಯಾವಾದ್ರಿ ಇವ?
ನಮ್ಮ ಅವ್ರಿಗೆ ಅವ್ರ ಪಾಲಿಗೆ ಸ್ಪರ್ಶ ಜ್ಞಾನ ಅವ್ರ ಪಾಲಿಗದ, ನಮ್ಮ ಪಾಲಿಗೆ ಶಬ್ದ ಜ್ಞಾನ ನಮ್ಮ ಪಾಲಿಗದ.
ಹೌದ್. ಹೌದ್ರಿಪ್ಪ.
ಶಬ್ದ ಜ್ಞಾನ ಹೋದ ಪಳೆದೊಳಗ ಏನು ನಾವು ಉದಾಹರಣೆ ಕೊಟ್ಟಿದ್ದೆವು?
ಏನು ಉದಾಹರಣೆ ಕೊಟ್ಟಿರಿಪ್ಪ?
ವಾಲ್ಯ ಕೋಳಿ ಕೊಟ್ಟಿದ್ದೆವು.
ಹೌದ್ ಹೌದ್.
ಏನು ಶಬ್ದದಿಂದ ಏನು ಮಾಡ್ಯಾನ ರಾಮಣ್ಣು ನಾಮದಿಂದ ಶಬ್ದದಿಂದ ವಾಲ್ಯ ಕೋಳಿ ಹೋಗಿ ವಾಲ್ಮೀಕಿ ಋಷಿಯಾಗಿ ರಾಮ ಹುಟ್ಟುಗಿತ್ತ ಮೊದಲು ರಾಮಾಯಣ ಬರೆದಿಟ್ಟನ.
ವಾಲ್ಯ ಕೋಳಿದು ಕೊಟ್ಟಿದ್ದೇವ್ರಿ ಉದಾಹರಣೆ.
ಇದು ಶಬ್ದದಿಂದ ಆಗೈತಿ ತಂದಗಳೇನ ಸರ್ ಅವರು. ತಂಗಿ ಅವಸರಕ್ಕೆ ಬಿದ್ದಿದೆ ನೀನು, ವಿಷಯ ನಾ ಇಟ್ಟಿ ನೀನು ಹಿಡ್ದಿ ಕರೆ.
ಹೌದ್.
ಹೆಂಗಾಗ್ಯದಪ್ಪ ಅದಕ್ಕೆದ್ರ ನದಿ ದಂಡ್ಯಾಗ ಏನಾಗ್ಯದಪ್ಪ ಅದಕ್ಕೆದ್ರ ಏನ್ ನೀರು, ನರಿ ನೀರು ಕುಡಿಯಾಕ ಹೋಗಿತ್ತು, ಅದ್ರೊಳಗ ಮೊಸಳಿತ್ತು. ಅವಾಗ ಮೊಸಳೆ ಬಾಯಿ ಹಾಕಿತ್ತ, ನರಿ ಹೇಳ್ತದತ್ತ ವಾಪಸ.
ಏನ್ ಹೇಳ್ತದತ್ರಿ ಇವ?
ನೀ ಏನ್ ನನಗ ಹಿಡಿದಿಲ್ಲ ಮೊಸಳಪ್ಪ, ಗಿಡದ ಬೇರೆ ಗಿಡದಿ ನೋಡತ್ತದು.
ಹಾ. ಹೌದ್ ಹೌದ್.
ಅಲ್ಲ, ಇದು ಹೆಂಗ ಆತದ ಗೊತ್ತೇನು ಯಾವಾರ?
ಹೆಂಗ ಆಗ್ಲಕತ್ತದ್ರಿ ಯಾವಾರ?
ಅಳಸಾಗನ ಅಂಬಲಿ ಮಾಡೋದು, ಗಟ್ಟಿಯಾಗನ ರೊಟ್ಟಿ ಮಾಡೋದು, ಹಿಂಗ ಮಾಡ್ಲಾಕ್ ಹೋಗ್ಬೇಡ್ರಿ ನೀವು.
ಹೌದ್ ಹೌದ್.
ಅದ್ರ ತಕ್ಕಂತೆ ನಾನು ಉದಾಹರಣೆ ಕೊಟ್ಟೀನಿ.
ಹೌದ್.
ಏನು ಈ ಮರ್ತದೊಳಗ ಹೆಸರು ಉಳ್ದದತ್ತ ಹೇಳಿ ಹಿಂಗ ಉದಾಹರಣೆ ಕೊಟ್ಟಿನಿ. ಅವರು ನನಗೆ ಒಂದು ಮಾತು ಹೇಳ್ತಾರ.
ಏನ್ ಹೇಳ್ತಾರಿವ ಮಾತ?
ತಂಗಿ, ಮೊದಲು ಪಾಯನಿ ಗಟ್ಟಿ ಹಾಕು.
ಹೌದ್ ಹೌದ್.
ಸರ್ ಅವ್ರ ನಾ ಗಟ್ಟಿ ಹಾಕೀನಿ, ನೀವು ಮೊದಲೇಕ ಮಾಡೇ ನೀವು ಮೊದಲು ಪಾಯನೇ ಹಾಕಿಲ್ಲ.
ಹೌದ್.
ಹೌದಿಲ್ಲ? ಅದಕ್ಕ ಇರ್ಲಿ, ಹೇಳಿದ್ರ ಅವರು.
ಏನ್ ಹೇಳ್ಯಾರಿವ?
ಏನ್ ಹೇಳಿದ್ರು?
ಏನ್ರಿಪ್ಪ?
ಆ ಸ್ಪರ್ಶ ಜ್ಞಾನ ಹೆಂಗ ಶ್ರೇಷ್ಠಪ್ಪ ಅಂತ ಕೇಳಿದ್ರ, ಇವತ್ತ ನಾವು ಮಾತಾಡಬೇಕಾದಪ್ಪ ಅಂತಂದ್ರ ತುಟ್ಟಿಗೆ ತುಟ್ಟಿ ಹಸ್ತೈತಿ, ಅದು ಬಡಿತೈತಿ ಅದಪ್ಪ ಅಂತಂದ್ರ ಸ್ಪರ್ಶ ಆಯ್ತು.
ಹೌದ್ ಹೌದ್.
ಇದು ಕಾಗ ಒಂದು ಗುಬ್ಬ ಒಂದು ಕತಿ ನನ್ನ ಮುಂದೆ ಹೇಳ್ಬೇಡ್ರಿ ನೀವು.
ಹೌದ್.
ನಾ ಏನ್ ಹೇಳಿನಿ, ಮರ್ತ್ಯದೊಳಗ ಅವ್ರ ಹೆಸರು ಉಳಿದಿರ್ಬೇಕು.
ಹೌದ್.
ಹೌದಿಲ್ಲ? ನಾ ಹೆಂಗ ಹೇಳಿನಲ್ಲ ಹಂಗ ಮರ್ತ್ಯದೊಳಗ ಅವ್ರ ಹೆಸರು ಉಳಿದಿರ್ಬೇಕಂತ ಅಂತ ಗಟ್ಟಿ ಮಾತು ಮಾತಾಡಂದಿನ. ಇದು ಕೈ ಕೈ ಚಳಿ ಇದು ಇದು ಆಗ್ತದ, ಹಿಂಗ ಚಪ್ಪಲಿ ಇದು ಸ್ಪರ್ಶ ಆಗ್ತದ,
ಹೌದ್.
ನೆಲಕ್ಕೆ ಕಾಲು ಸ್ಪರ್ಶ ಆಗ್ತದ. ಇದನ್ನ ಹೇಳಕ್ ಹೋಗಬೇಡ್ರಿ ನೀವು. ಸ್ಪರ್ಶದಿಂದ ನಾ ಏನ್ ಹೇಳಿನಿ, ಸ್ಪರ್ಶದಿಂದ ಯಾರ್ದು ಇಲ್ಲಿ ಮರ್ತ್ಯದೊಳಗ ಹೆಸರು ಉಳ್ದದತ್ತೆ ಕೇಳಿ. ನೀವು ವಿಷಯ ಎಲ್ಲ ನೀವೇ ಇಟ್ಟಿರ್ಕರೆ ನಿಮಗೆ ಬೆಳ್ಸಕ ಬಂದಿಲ್ಲ ಅದು.
ಹೌದ್ ಹೌದ್ರಿಪ್ಪ.
ಏನು ವಿಷಯ ಇಟ್ಟಿರ್ಕರೆ ನಿಮಗೆ ಬೆಳ್ಸಕ ಬಂದಿಲ್ಲ ಅದು ವಿಷಯ.
ಹೌದು.
ಅದಕ್ಕ ಇರ್ಲಿ.
ಇರ್ಲಿ.
ಇನ್ನು ಹೆಂಗಪ್ಪ ಅಂತ ಕೇಳಿದ್ರ, ಆ ನಮ್ಮದು ಶಬ್ದ ಜ್ಞಾನ ನಾವು ಹಿಂಗೆ ಜನರಲ್ಲೇ ಕೊಡ್ತೀವಿ.
ಹೆಂಗ್ರಿವ ಇನ್ನ? ಕೊಡ್ರಿ ಇವ, ಕೊಡ್ರಿ.
ಹೆಂಗಪ್ಪ ಅಂತ ಕೇಳಿದ್ರ, ಈಗ ನಾವು ಮತ್ತೊಬ್ಬರ ತೆಕ್ಕ ಶಬ್ದ ಉಪಯೋಗ್ಸಕತ್ತೀವಪ್ಪ ಅಂತಂದ್ರ ಅವು ನಮ್ಮಲ್ಲಿ ಮಾತು ಹೆಂಗಿರ್ಬೇಕು, ಶಬ್ದ ಸೂಕ್ಷ್ಮವಾಗಿ ಇರಬೇಕು.
ಹೌದ್. ಹೌದ್ ಹೌದ್.
ಸೂಕ್ಷ್ಮವಾಗಿ ಮಾತಾಡಿದಪ್ಪ ಅಂತಂದ್ರ ಎದುರಿನವ್ರು ನಮಗ ಮರ್ಯಾದೆ ಕೊಡ್ತಾರ.
ಹೌದ್ರಿಪ್ಪ.
ಆ ನಮ್ಮ ಶಬ್ದನೇ ಬಿರುಸಾಯ್ತಪ್ಪ ಅಂತಂದ್ರ ಅವರು ನಮಗ ಮರ್ಯಾದೆ ಕೊಡುದಿಲ್ಲ.
ಏ
ನಮ್ಮದು ವಿಷಯ ಹಿಂಗ.
ಹೌದೌದು.
ನೀವು ಹೆಂಗ ಅಂದಿರಲ್ಲ, ನೀವು ಹೆಂಗ ಜನರಲ್ ಒಳಗೆ ಬೆಳೆಸಿರಲ್ಲ ಮಾತಿನೊಳಗ, ನಮ್ಮದು ಹಿಂಗೆ ಮಾತಿನೊಳಗೆ.
ಹೌದು.
ಹೌದಿಲ್ಲ?
ಹೌದು.
ಅದಕ್ಕ ಇರ್ಲಿ, ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ. ಸತ್ಯ ಸುಂದರವಂತ ಎರಡು ನೋಡಿ ಚಾಲ್ ಹಾಡಿದ್ದೇವಿ. ಆ ಊದಬತ್ತಿ ಯಾಕೆ ಬಾದಿಕೆ 4 ಗಂಟೆ ಟೈಮ್ ಕೊಟ್ಟಿರಿ, ಒಂದ್ ತಾಸು ಇದೇನು ಊದಬತ್ತಿ ದಯವಿಟ್ಟು ಕಮಿಟಿಯವರು ಕೊಟ್ರಿಪ್ಪ ಅಂತಂದ್ರ ಮಂಗಳಾರತಿ ಮಾಡ್ತೀವಿ. ಇಲ್ಲ ಮೈಬು ಅನ್ನನೇ ಹಾಡಿ ಮಂಗಳಾರತಿ ಮಾಡ್ಬೇಕಪ್ಪ ಅಂತಂದ್ರ ನಮ್ಮದೇನು ಅಭ್ಯಂತರ ಇಲ್ಲ.
ಹೌದ್.
ಹೌದಿಲ್ಲ? ಅದಕ್ಕ ಇರ್ಲಿ. ಅನ್ನ ಹಾಡ್ಲಿಕ್ಕೆ ಸರ್ ಹಾಡ್ತಾರತ್ತ. ಹಾ, ಇರ್ಲಿ, ಎರಡು ನೋಡಿ ಚಾಲ ಹಾಡಿ ಪಳೆ ಕೊಡೋಣ.